ನಾವು ರೋಮ್ ನಗರಕ್ಕೆ ಹೋದಾಗ ಸಾಮಾನ್ಯವಾಗಿ ಎರಡು ಬೃಹತ್ ಕಟ್ಟಡಗಳು ನಮ್ಮ ಗಮನ ಸೆಳೆಯುತ್ತವೆ. ಒಂದು ಸಂತ ಪೇತ್ರರ ಮಹಾದೇವಾಲಯ, ಇನ್ನೊಂದು ನಗರದ ಗೋಡೆಗಳ ಆಚೆಗಿರೋ ಸಂತ ಪೌಲರ ಮಹಾದೇವಾಲಯ.
ಹೌದು, ಅವುಗಳನ್ನು ನೋಡದೇ ಇರೋಕೆ ಸಾಧ್ಯವೇ ಇಲ್ಲ.
ಇಂದು ನವೆಂಬರ್ 18, ಈ ಎರಡೂ ದೇವಾಲಯಗಳ ಸಮರ್ಪಣೆಯನ್ನು ನೆನಪಿಸಿಕೊಳ್ಳುವ ದಿನ. ಆದ್ರೆ ಇವತ್ತಿನ ನಮ್ಮ ಚರ್ಚೆ ಕೇವಲ ವಾಸ್ತುಶಿಲ್ಪದ ಬಗ್ಗೆ ಅಲ್ಲ.
ಖಂಡಿತ ಅಲ್ಲ.
ಈ ಕಥೆ ಶುರುವಾಗೋದು ಸುಮಾರು 2000 ವರ್ಷಗಳ ಹಿಂದೆ. ಒಂದು ಸಾಮ್ರಾಜ್ಯ, ಒಂದು ಭೀಕರ ಅಗ್ನಿ ದುರಂತ ಮತ್ತು ಎರಡು ಸಮಾಧಿಗಳ ಜೊತೆ. ಈ ಎರಡು ಸಮಾಧಿಗಳು ಹೇಗೆ ಜಗತ್ತಿನ ಅತಿ ದೊಡ್ಡ ಧಾರ್ಮಿಕ ಸಂಸ್ಥೆಯ ಭೌತಿಕ ಮತ್ತು ಆಧ್ಯಾತ್ಮಿಕ ಕೇಂದ್ರಗಳಾದವು ಅನ್ನೋದರ ಬಗ್ಗೆ ಇವತ್ತು ಆಳವಾಗಿ ನೋಡೋಣ.
ಖಂಡಿತ. ಇದು ಕೇವಲ ಇಟ್ಟಿಗೆ ಮತ್ತು ಅಮೃತಶಿಲೆಯ ಕಥೆಯಲ್ಲ. ಇದು ನಂಬಿಕೆ ಅನ್ನೋದು ಹೇಗೆ ಇತಿಹಾಸದ ದಿಕ್ಕನ್ನೇ ಬದಲಾಯಿಸಬಲ್ಲದು ಅನ್ನೋದಕ್ಕೆ ಒಂದು ಶಕ್ತಿಶಾಲಿ ಉದಾಹರಣೆ.
ಹೌದು.
ಒಂದು ಕಾಲದಲ್ಲಿ ಮರಣ ಮತ್ತು ಹಿಂಸೆಯ ಸಂಕೇತವಾಗಿದ್ದ ಜಾಗಗಳು ಇವತ್ತು ಕೋಟ್ಯಾಂತರ ಜನರ ಭರವಸೆಯ ಕೇಂದ್ರಗಳಾಗಿವೆ. ಆ ಪರಿವರ್ತನೆಯ ಕಥೆಯೇ ನಿಜಕ್ಕೂ ಅದ್ಭುತವಾದದ್ದು.
ಸರಿ, ಹಾಗಾದ್ರೆ ಆ ಆರಂಭದ ಬಿಂದುವಿಗೆ ಹೋಗೋಣ. ನಮ್ಮ ಆಕರಗಳ ಪ್ರಕಾರ ಇದೆಲ್ಲ ಶುರುವಾಗಿದ್ದು ಕ್ರೀಶ 64ರಲ್ಲಿ ರೋಮ್ ನಗರದಲ್ಲಿ ಒಂದು ದೊಡ್ಡ ದುರಂತದಿಂದ, ಚಕ್ರವರ್ತಿ ನೀರೋನ ಕಾಲ. ಏನದು ಘಟನೆ?
ಅದು ಗ್ರೇಟ್ ಫೈರ್ ಆಫ್ ರೋಮ್ ಅಂತಲೇ ಇತಿಹಾಸದಲ್ಲಿ ಪ್ರಸಿದ್ಧ. ಸುಮಾರು 6 ದಿನಗಳ ಕಾಲ ಉರಿದ ಬೆಂಕಿ ರೋಮ್ ನಗರದ ಬಹುದೊಡ್ಡ ಭಾಗವನ್ನೇ ಬೂದಿ ಮಾಡಿತ್ತು.
6 ದಿನ?
ಹೌದು. ಸೊ ಸಹಜವಾಗಿಯೇ ಜನರ ಆಕ್ರೋಶ ಚಕ್ರವರ್ತಿ ನೀರೋನ ಕಡೆಗೆ ತಿರುಗುತ್ತು. ಯಾಕೆಂದ್ರೆ ನೀರೋ ತನ್ನ ಗೋಲ್ಡನ್ ಹೌಸ್ ಅಂತ ಒಂದು ಭವ್ಯ ಅರಮನೆ ಕಟ್ಟಿಕೊಳ್ಳೋಕೆ ಜಾಗ ಬೇಕಿತ್ತು. ಅದಕ್ಕಾಗಿಯೇ ಅವನೇ ಈ ಬೆಂಕಿ ಹಚ್ಚಿಸಿದ್ದ ಅಂತ ಒಂದು ದಟ್ಟವಾದ ವದಂತಿ ಹಬ್ಬಿತ್ತು.
ಸರಿ, ನಗರದಲ್ಲಿ ಬೆಂಕಿ ಹೊತ್ಕೊಂಡಿದೆ, ಜನ ಚಕ್ರವರ್ತಿಯ ಮೇಲೆ ಕೋಪಗೊಂಡಿದ್ದಾರೆ. ಇಂತಹ ಪರಿಸ್ಥಿತಿಯಲ್ಲಿ ಆಗಷ್ಟೇ ಹುಟ್ಟಿತ್ತಿದ್ದ, ಯಾರಿಗೂ ಹೆಚ್ಚು ಗೊತ್ತಿಲ್ದ ಕ್ರೈಸ್ತರನ್ನೇ ಯಾಕೆ ಬಲಿಪಶುಗಳನ್ನಾಗಿ ಮಾಡ್ಬೇಕು? ಯಾಕೆ ಅವರನ್ನೇ ಟಾರ್ಗೆಟ್ ಮಾಡ್ದ?
ಅದು ಅಂದಿನ ರಾಜಕೀಯ ಪರಿಸ್ಥಿತಿಯನ್ನು ತೋರಿಸುತ್ತೆ. ಅಂದ್ರೆ ನೋಡಿ, ಕ್ರೈಸ್ತರು ಆಗ ರೋಮ್ನಲ್ಲಿ ಒಂದು ಸಣ್ಣ ಅಪರಿಚಿತ ಗುಂಪು. ಅವರು ರೋಮನ್ ದೇವರುಗಳನ್ನ ಪೂಜಿಸ್ತಿರ್ಲಿಲ್ಲ, ಚಕ್ರವರ್ತಿಯನ್ನ ದೇವರೆಂದು ಒಪ್ಪಿಕೊಳ್ತಿರ್ಲಿಲ್ಲ, ತಮ್ಮದೇ ಆದ ರಹಸ್ಯ ಸಭೆಗಳನ್ನ ನಡೆಸ್ತಿದ್ರು. ಇದರಿಂದ ಜನರಲ್ಲಿ ಅವರ ಬಗ್ಗೆ ಸಾಕಷ್ಟು ಏನಂತಾರೆ ತಪ್ಪು ತಿಳುವಳಿಕೆ, ಅನುಮಾನ ಎಲ್ಲ ಇತ್ತು.
ಓ, ಹಾಗೆ.
ಇವರು ನರಭಕ್ಷಕರು, ಇವರು ಸಾಮ್ರಾಜ್ಯದ ವಿರೋಧಿಗಳು ಅಂತ ಸುಳ್ಳು ಸುದ್ದಿ ಕೂಡ ಹಬ್ಬಿತ್ತು. ಸೊ ಜನರ ಗಮನವನ್ನ ಬೇರೆಯೆಡೆಗೆ ಸೆಳೆಯೋಕೆ ಈಗಾಗ್ಲೇ ಅನುಮಾನದಿಂದ ನೋಡಲ್ಪಡ್ತಿದ್ದ ಈ ಗುಂಪನ್ನ ದೂಷಿಸೋದು ನೀರೋಗೆ ಬಹಳ ಸುಲಭವಾಯಿತು.
ಅಂದ್ರೆ ಇದೇ ರೋಮನ್ ಸಾಮ್ರಾಜ್ಯದಲ್ಲಿ ಕ್ರೈಸ್ತರ ಮೇಲೆ ನಡೆದ ಮೊದಲ ಸಂಘಟಿತ ಕಿರುಕುಳಕ್ಕೆ ಕಾರಣವಾಯಿತು.
ಹೌದು.
ಮತ್ತು ಈ ಹಿಂಸಾಚಾರದಲ್ಲಿ ಕ್ರೈಸ್ತ ಸಮುದಾಯದ ಇಬ್ಬರು ಪ್ರಮುಖ ನಾಯಕರು, ಅಂದ್ರೆ ಪೇತ್ರ ಮತ್ತು ಪೌಲರು ಬಲಿಯಾದರು.
ಹೌದು. ರೋಮ್ನ ಸಂತ ಕ್ಲೆಮೆಂಟ್ರ ಪತ್ರದಲ್ಲಿ ಇದನ್ನ ಅಸೂಯೆ ಮತ್ತು ಅನ್ಯಾಯದಿಂದಾಗಿ ಚರ್ಚ್ನ ಅತ್ಯಂತ ಶ್ರೇಷ್ಠ ಮತ್ತು ನ್ಯಾಯಯುತ ಸ್ತಂಭಗಳು ಉರುಳಿದವು ಅಂತ ವರ್ಣಿಸಲಾಗಿದೆ. ಆ ಇಬ್ಬರು ನಾಯಕರನ್ನ ಕಳಕೊಂಡಿದ್ದು ಆರಂಭಿಕ ಚರ್ಚ್ಗೆ ದೊಡ್ಡ ಆಘಾತವಾಗಿತ್ತು.
ಖಂಡಿತ.
ಆದ್ರೆ ವಿಪರ್ಯಾಸ ಅಂದ್ರೆ ಅವರ ಮರಣವೇ ಒಂದು ಹೊಸ ಆರಂಭಕ್ಕೆ, ನಾವು ಇವತ್ತು ನೋಡೋ ಈ ಮಹಾದೇವಾಲಯಗಳಿಗೆ ಅಡಿಪಾಯ ಹಾಕಿತು.
ಸರಿ, ಹಾಗಾದ್ರೆ ಆ ಅಡಿಪಾಯದ ಬಗ್ಗೆನೇ ಮಾತಾಡೋಣ. ಮೊದಲು ಸಂತ ಪೇತ್ರರು. ಇವತ್ತು ವ್ಯಾಟಿಕನ್ ಸಿಟಿ ಇರೋ ಜಾಗ ಅಂದು ಹೇಗಿತ್ತು? ಅದು ರೋಮ್ ನಗರದ ಭಾಗವಾಗಿರ್ಲಿಲ್ಲಲ್ವಾ?
ಖಂಡಿತ ಇರಲಿಲ್ಲ. ವ್ಯಾಟಿಕನ್ ಬೆಟ್ಟ ಆಗ ರೋಮ್ ನಗರದ ಗೋಡೆಗಳ ಹೊರಗಿತ್ತು ಮತ್ತು ಮುಖ್ಯವಾಗಿ ಅದೊಂದು ಸ್ಮಶಾನವಾಗಿತ್ತು.
ಸ್ಮಶಾನ?
ಹೌದು. ಪೇಗನ್ ರೋಮನರು ತಮ್ಮ ಸತ್ತವರನ್ನ ಅಲ್ಲಿ ಸಮಾಧಿ ಮಾಡ್ತಿದ್ರು. ಅದರ ಪಕ್ಕದಲ್ಲೇ ಚಕ್ರವರ್ತಿ ನೀರೋನ ಒಂದು ದೊಡ್ಡ ಸರ್ಕಸ್ ಇತ್ತು. ಅಲ್ಲಿ ಸಾರ್ವಜನಿಕ ಮನರಂಜನೆಗಾಗಿ ಕ್ರೈಸ್ತರನ್ನ ಕ್ರೂರವಾಗಿ ಹಿಂಸಿಸಿ ಕೊಲ್ಲಲಾಗುತ್ತಿತ್ತು. ಸಂಪ್ರದಾಯದ ಪ್ರಕಾರ ಸಂತ ಪೇತ್ರರನ್ನ ಇದೇ ಸರ್ಕಸ್ನಲ್ಲಿ ತಲೆ ಕೆಳಗಾಗಿ ಶಿಲುಬೆಗೇರಿಸಲಾಯಿತು.
ಒಂದು ನಿಮಿಷ. ಅಂದ್ರೆ ಇವತ್ತು ನಾವು ಸಂತ ಪೇತ್ರರ ಚೌಕದ ಮಧ್ಯದಲ್ಲಿ ನೋಡೋ ಆ ದೊಡ್ಡ ಈಜಿಪ್ಷಿಯನ್ ಒಬೆಲಿಸ್ಕ್, ಅದು ನೀರೋನ ಕಾಲದ್ದೇನಾ?
ನಿಖರವಾಗಿ. ಅದೇ ಒಬೆಲೆಸ್ಕ್ ಸಂತ ಪೇತ್ರರ ಮರಣದ ಮತ್ತು ಅಸಂಖ್ಯಾತ ಕ್ರೈಸ್ತರ ಹಿಂಸೆಯ ಮೂಕ ಸಾಕ್ಷಿಯಾಗಿ ಅಲ್ಲೇ ನಿಂತಿತ್ತು. ಶಿಲುಬೆಗೇರಿಸಿದ ನಂತರ ಪೇತ್ರರ ಅನುಯಾಯಿಗಳು ಅವರ ದೇಹವನ್ನ ರಹಸ್ಯವಾಗಿ ತಗೊಂಡುಹೋಗಿ ಪಕ್ಕದಲ್ಲೇ ಇದ್ದ ವ್ಯಾಟಿಕನ್ ಬೆಟ್ಟದ ಸ್ಮಶಾನದಲ್ಲಿ ಸಮಾಧಿ ಮಾಡಿದರು.
ಇದು ನಂಬೋಕೆ ಆಗದ ಐತಿಹಾಸಿಕ ವಿಪರ್ಯಾಸ. ಒಂದು ಕಾಲದಲ್ಲಿ ಹಿಂಸೆಯ ಕೇಂದ್ರವಾಗಿದ್ದ ಸ್ಥಳದಲ್ಲಿ, ಅದೇ ಹಿಂಸೆಗೆ ಸಾಕ್ಷಿಯಾಗಿದ್ದ ಸ್ತಂಭದ ಮುಂದೆ ಇವತ್ತು ಜಗತ್ತಿನ ಅತೀ ದೊಡ್ಡ ಚರ್ಚ್ ನಿಂತಿದೆ. ಆ ಸಮಾಧಿ ತಕ್ಷಣವೇ ಪವಿತ್ರ ಸ್ಥಳವಾಯ್ತಾ?
ಹೌದು, ತಕ್ಷಣವೇ. ಕಿರುಕುಳದ ನಡುವೆಯೂ ಕ್ರೈಸ್ತರು ರಹಸ್ಯವಾಗಿ ಆ ಸಮಾಧಿಯತ್ತಿರ ಬಂದು ಪ್ರಾರ್ಥನೆ ಮಾಡ್ತಿದ್ರು. ಮುಂದಿನ ಸುಮಾರು 250 ವರ್ಷಗಳ ಕಾಲ ಆ ಸಣ್ಣ ಸಮಾಧಿ ಒಂದು ಪ್ರಮುಖ ಯಾತ್ರಾ ಸ್ಥಳವಾಗಿತ್ತು.
ಓ.
ಆಮೇಲೆ ಕ್ರಿಸ್ತಶಕ 313ರಲ್ಲಿ ಚಕ್ರವರ್ತಿ ಕಾನ್ಸ್ಟಂಟೈನ್ ಕ್ರೈಸ್ತ ಧರ್ಮವನ್ನ ಕಾನೂನುಬದ್ಧಗೊಳಿಸಿದಾಗ ಇಡೀ ಇತಿಹಾಸದ ಚಕ್ರವೇ ತಿರುಗಿತು.
ಅದು ಒಂದು ದೊಡ್ಡ ತಿರುವಲ್ವಾ?
ಹೌದು, ರಾಜಕೀಯವಾಗಿ ಬಹಳ ದೊಡ್ಡ ತಿರುವು. ಆದರೆ ಕಾನ್ಸ್ಟಂಟೈನ್ ಆ ಸ್ಥಳದ ಮಹತ್ವವನ್ನ ಸೃಷ್ಟಿ ಮಾಡಲಿಲ್ಲ. ಬದಲಾಗಿ ಈಗಾಗಲೇ ಇದ್ದ ಆಧ್ಯಾತ್ಮಿಕ ಶಕ್ತಿಯನ್ನ ಗುರುತಿಸಿ ಅದಕ್ಕೆ ಒಂದು ಭವ್ಯವಾದ ರೂಪ ಕೊಟ್ಟ.
ಸರಿ.
ಆತ ಆ ಸ್ಮಶಾನದ ಇಡೀ ಜಾಗವನ್ನ ಸಮತಟ್ಟು ಮಾಡಿಸಿ ನೇರವಾಗಿ ಪೇತ್ರರ ಸಮಾಧಿಯ ಮೇಲೆ ಹಳೆಯ ಸಂತ ಪೇತ್ರರ ಮಹಾದೇವಾಲಯವನ್ನ ಕಟ್ಟಿಸಿದ.
ಇದನ್ನ ಕ್ರಿಸ್ತಶಕ 324ರಲ್ಲಿ ಪೋಪ್ ಸಿಲ್ವೆಸ್ಟರ್ ಸಮರ್ಪಿಸಿದ್ರು. ಆ ಮೊದಲ ದೇವಾಲಯ 1000 ವರ್ಷಗಳಿಗೂ ಹೆಚ್ಚು ಕಾಲ ನಿಂತಿತ್ತು.
1000 ವರ್ಷ! ಹಾಗಾದ್ರೆ ಪೇತ್ರರ ಕಥೆ ರೋಮ್ನ ಹೃದಯ ಭಾಗದಲ್ಲಿದ್ದ ಹಿಂಸೆ ಮತ್ತು ಸ್ಮಶಾನದ ಜೊತೆ ಬೆರೆತಿದೆ. ಆದ್ರೆ ಪೌಲರ ಕಥೆ ಸ್ವಲ್ಪ ಭಿನ್ನ ಅಲ್ವಾ? ಯಾಕೆಂದ್ರೆ ಅವರ ಅಂತ್ಯ ಬೇರೆ ರೀತಿಯಾಯಿತು. ಅದಕ್ಕೆ ಅವರ ರೋಮನ್ ಪೌರತ್ವ ಕಾರಣ ಅಲ್ಲವೇ?
ಹೌದು, ಇದು ಬಹಳ ಮುಖ್ಯವಾದ ವ್ಯತ್ಯಾಸ. ಪೌಲರು ರೋಮನ್ ಪ್ರಜೆಯಾಗಿದ್ರಿಂದ ಅವರಿಗೆ ಕೆಲವು ಕಾನೂನುಬದ್ಧ ಹಕ್ಕುಗಳಿದ್ವು. ಶಿಲುಬೆಗೇರಿಸುವಂತಹ ಅವಮಾನಕಾರಿ ಶಿಕ್ಷೆಯನ್ನ ರೋಮನ್ ಪ್ರಜೆಗಳಿಗೆ ಕೊಡ್ತಿರ್ಲಿಲ್ಲ. ಜೆರುಸಲೇಮಿನಲ್ಲಿ ಅವರನ್ನ ಬಂಧಿಸಿದಾಗ ಅವರು ಚಕ್ರವರ್ತಿಗೆ ಮನವಿ ಮಾಡಿದ್ರಿಂದ ಅವರನ್ನ ವಿಚಾರಣೆಗಾಗಿ ರೋಮ್ಗೆ ಕರೆತರಲಾಯಿತು. ಇಲ್ಲಿ ಪೇತ್ರರು ಮರಣ ಹೊಂದಿದ ಅದೇ ಸಮಯದಲ್ಲಿ ನಗರದ ಗೋಡೆಗಳ ಹೊರಗೆ ಓಸ್ಟಿಯನ್ ವೇ ಅನ್ನೋ ಒಂದು ಪ್ರಮುಖ ರಸ್ತೆ ಬದಿಯಲ್ಲಿ ಅವರ ಶಿರಚ್ಛೇದನ ಮಾಡಲಾಯಿತು.
ಮತ್ತು ಅವರ ಸಮಾಧಿಯ ಮೇಲೂ ಕಾನ್ಸ್ಟಂಟೈನ್ ಒಂದು ದೇವಾಲಯ ನಿರ್ಮಿಸಿದ?
ಹೌದು, ಪೇತ್ರರ ದೇವಾಲಯವನ್ನು ಸಮರ್ಪಿಸಿದ ಅದೇ ವರ್ಷ, ಅಂದ್ರೆ 374ರಲ್ಲಿ ಪೌಲರ ಸಮಾಧಿಯ ಮೇಲೂ ಒಂದು ಸಣ್ಣ ದೇವಾಲಯವನ್ನು ನಿರ್ಮಿಸಿ ಸಮರ್ಪಿಸಲಾಯಿತು. ಹೀಗೆ ಒಂದೇ ವರ್ಷದಲ್ಲಿ ಇಬ್ಬರು ಪ್ರಮುಖ ಹುತಾತ್ಮರ ಸಮಾಧಿಗಳ ಮೇಲೆ ಎರಡು ಮಹಾದೇವಾಲಯಗಳು ಎದ್ದು ನಿಂತವು. ಇದು ಅನೇಕರಿಗೆ ಗೊತ್ತಿಲ್ಲದ ವಿಷಯ ಅನ್ಸುತ್ತೆ. 1000 ವರ್ಷ ಯುರೋಪಿನ ಇತಿಹಾಸಕ್ಕೆ ಸಾಕ್ಷಿಯಾಗಿದ್ದ ಆ ಹಳೆಯ ಸಂತ ಪೇತ್ರರ ದೇವಾಲಯಕ್ಕೆ ಏನಾಯಿತು?
ಕಾಲ ಉರುಳಿದ ಹಾಗೆ ಆ ಬೃಹತ್ ಕಟ್ಟಡ ಶಿಥಿಲಗೊಳ್ಳೋಕೆ ಶುರುವಾಯಿತು. 15ನೇ ಶತಮಾನದ ಹೊತ್ತಿಗೆ ಅದರ ಗೋಡೆಗಳು ಅಪಾಯಕಾರಿ ಮಟ್ಟಕ್ಕೆ ವಾಲಿದ್ದವು.
ಓ.
ಅದನ್ನ ದುರಸ್ತಿ ಮಾಡೋದು ಅಸಾಧ್ಯ ಅನ್ನೋ ನಿರ್ಧಾರಕ್ಕೆ ಬರಲಾಯಿತು. ಆಗ 1506ರಲ್ಲಿ ಪೋಪ್ ಎರಡನೇ ಜೂಲಿಯಸ್ ಒಂದು ಧೈರ್ಯದ ಆದ್ರೆ ಬಹಳ ವಿವಾದಾತ್ಮಕ ನಿರ್ಧಾರ ತಗೊಂಡ್ರು. ಹಳೆಯ ದೇವಾಲಯವನ್ನ ಸಂಪೂರ್ಣವಾಗಿ ಕೆಡವಿ ಜಗತ್ತೇ ಬೆರಗಾಗೋ ಥರ ಒಂದು ಹೊಸ ದೇವಾಲಯವನ್ನ ನಿರ್ಮಿಸೋದು ಅಂತ.
ಇದೊಂದು ಸಣ್ಣ ಪ್ರಾಜೆಕ್ಟ್ ಆಗಿರಲಿಲ್ಲ, ಇದು ಶತಮಾನಗಳ ಕಾಲ ನಡೆದ ಒಂದು ಮಹಾಯಜ್ಞದ ಹಾಗೆ.
ಖಂಡಿತ್ವಾಗಿಯೂ. ಈ ಹೊಸ ದೇವಾಲಯದ ನಿರ್ಮಾಣ ಕಾರ್ಯ ಪೂರ್ಣಗೊಳ್ಳೋಕೆ ಸುಮಾರು 160 ವರ್ಷ ಬೇಕಾಯ್ತು.
ಅಬ್ಬಾ, 160 ವರ್ಷ.
ಹೌದು, ಇದು ಮೈಕೆಲ್ಯಾಂಜೆಲೋ, ಬರ್ನೀನಿ ಅಂಥ ಜಗತ್ತಿನ ಶ್ರೇಷ್ಠ ಕಲಾವಿದರು, ವಾಸ್ತುಶಿಲ್ಪಿಗಳನ್ನ ಒಳಗೊಂಡಿತ್ತು. ಒಟ್ಟು 21 ಪೋಪ್ಗಳ ಆಳ್ವಿಕೆಯನ್ನ ಈ ನಿರ್ಮಾಣ ಕಾರ್ಯ ಕಂಡ್ತು.
ಇನ್ನೊಂದು ಆಸಕ್ತಿದಾಯಕ ವಿಷಯ ಅಂದ್ರೆ 14ನೇ ಶತಮಾನದವರೆಗೂ ಪೋಪ್ಗಳು ವ್ಯಾಟಿಕನ್ನಲ್ಲಿ ವಾಸ ಮಾಡ್ತಿರ್ಲಿಲ್ಲ. ಫ್ರಾನ್ಸ್ನ ಅವಿಗ್ನಾನ್ನಿಂದ ಅವರು ರೋಮ್ಗೆ ವಾಪಸ್ ಬಂದ ನಂತರವೇ ವ್ಯಾಟಿಕನ್ಗೆ ತಮ್ಮ ನಿವಾಸವನ್ನ ಸ್ಥಳಾಂತರಿಸಿದ್ರು. ಇದು ಸಂತ ಪೇತ್ರರ ದೇವಾಲಯದ ಪುನರ್ನಿರ್ಮಾಣಕ್ಕೆ ಇನ್ನಷ್ಟು ರಾಜಕೀಯ, ಧಾರ್ಮಿಕ ಪ್ರಾಮುಖ್ಯತೆಯನ್ನು ಕೊಡ್ತು.
ಸರಿ.
ಕೊನೆಗೆ 1626ರಲ್ಲಿ ಪೋಪ್ ಎಂಟನೇ ಅರ್ಬನ್ ಇವತ್ತಿನ ಈ ಭವ್ಯ ಮಹಾದೇವಾಲಯವನ್ನ ಸಮರ್ಪಿಸಿದ್ರು.
ಸಂತ ಪೌಲರ ದೇವಾಲಯದ ಕಥೆಯೂ ಅಷ್ಟೇ ನಾಟಕೀಯ ಅನ್ಸುತ್ತೆ. ಅದೂ ಕೂಡ ಒಂದು ದುರಂತದಿಂದಲೇ ಪುನರ್ಜನ್ಮ ಪಡೆಯಿತು ಅಂತ.
ಹೌದು, ಅದರದ್ದು ಇನ್ನೊಂದು ರೀತಿಯ ಕಥೆ. ಮೂಲ ದೇವಾಲಯ 1500 ವರ್ಷಗಳ ಕಾಲ ನಿಂತಿತ್ತು.
ಕಾಲಕಾಲಕ್ಕೆ ವಿಸ್ತರಣೆ, ನವೀಕರಣ ಎಲ್ಲ ಆಗ್ತಾ ಇತ್ತು. ಆದರೆ 1823ರ ಜುಲೈ ತಿಂಗಳ ಒಂದು ರಾತ್ರಿ ದುರಸ್ತಿ ಕಾರ್ಯ ನಡೀತಿದ್ದಾಗ ಆದ ಒಂದು ಅಗ್ನಿ ಅವಘಡದಲ್ಲಿ ಆ ಇಡೀ ದೇವಾಲಯ ಸಂಪೂರ್ಣವಾಗಿ ಸುಟ್ಟೋಯ್ತು.
ಅಯ್ಯೋ!
ಅದರ ಪುನರ್ನಿರ್ಮಾಣಕ್ಕೆ ಕೈಜೋಡಿಸಿತು. ಮುಂದಿನ 30 ವರ್ಷಗಳಲ್ಲಿ ಪ್ರಪಂಚದಾದ್ಯಂತದ ದೇಣಿಗೆಯಿಂದ ಅದನ್ನು ಮತ್ತಷ್ಟು ಭವ್ಯವಾಗಿ ಪುನರ್ನಿರ್ಮಿಸಲಾಯಿತು.
ಓ.
ಮತ್ತು 1854ರಲ್ಲಿ ಪೋಪ್ ಒಂಬತ್ತನೇ ಪಯಸ್ ಅದನ್ನ ಮರುಸಮರ್ಪಿಸಿದ್ರು.
ಸರಿ, ಈ ಇಡೀ ಇತಿಹಾಸವನ್ನ ಒಟ್ಟಿಗೆ ನೋಡಿದಾಗ ಕಿರುಕುಳ, ಸಮಾಧಿ, ನಾಶ, ಪುನರ್ನಿರ್ಮಾಣ ಈ ಎಲ್ಲದರ ಆಳವಾದ ಅರ್ಥವೇನು? ಈ ಕಟ್ಟಡಗಳ ಸಾಂಕೇತಿಕ ಮಹತ್ವವೇನು?
ಇಲ್ಲಿಯೇ ಈ ಕಥೆಯ ತಿರುಳಿರೋದು. ಈ ಭೌತಿಕ ದೇವಾಲಯಗಳು ಸಂತ ಪೇತ್ರ ಮತ್ತು ಪೌಲರ ಸಮಾಧಿಗಳೆಂಬ ಅಡಿಪಾಯದ ಮೇಲೆ ಹೇಗೆ ನಿಂತಿವೆಯೋ ಹಾಗೇ ಇಡೀ ಚರ್ಚ್ ಅವರ ಆಧ್ಯಾತ್ಮಿಕ ಅಡಿಪಾಯದ ಮೇಲೆ ನಿಂತಿದೆ ಅನ್ನೋದು ಪ್ರಮುಖ ನಂಬಿಕೆ. ಅವರ ರಕ್ತಮೇ ಧರ್ಮಸಭೆಯ ಭದ್ರ ಬುನಾದಿ ಅಂತ ಹೇಳಲಾಗತ್ತೆ.
ಅಂದ್ರೆ ಈ ಎರಡು ಕಟ್ಟಡಗಳು ಕೇವಲ ಇಬ್ಬರು ವ್ಯಕ್ತಿಗಳ ಸ್ಮಾರಕಗಳಲ್ಲ, ಅವು ಎರಡು ದೊಡ್ಡ ವಿಚಾರಗಳನ್ನ ಪ್ರತಿನಿಧಿಸ್ತವೆ.
ಹೌದು.
ಯೇಸು ಪೇತ್ರರಿಗೆ ಹೇಳಿದ ಮಾತು ಇಲ್ಲಿ ನೆನಪಾಗತ್ತೆ, ನೀನು ಪೇತ್ರ, ಈ ಬಂಡೆಕಲ್ಲಿನ ಮೇಲೆ ನಾನು ನನ್ನ ದೇವಾಲಯವನ್ನು ಕಟ್ಟುವೆ ಅಂತ.
ಸರಿಯಾದ ಮುದ್ದೆ. ಪೇತ್ರರು ಬಂಡೆ ಅಂದ್ರೆ ಚರ್ಚ್ನ ಏಕತೆ, ಸ್ಥಿರತೆ ಮತ್ತು ಅಧಿಕಾರದ ಸಂಕೇತ. ಸಂತ ಪೇತ್ರರ ಮಹಾದೇವಾಲಯ ಆ ಏಕತೆಯ ಕೇಂದ್ರಬಿಂದು. ಅದು ಚರ್ಚ್ನ ಆಂತರಿಕ ಶಕ್ತಿಯನ್ನ, ಅದರ ಸಂಘಟನೆಯನ್ನ ಪ್ರತಿನಿಧಿಸುತ್ತೆ. ಆದರೆ ಚರ್ಚ್ ಕೇವಲ ಒಳಗೆ ಗಟ್ಟಿಯಾಗಿದ್ರೆ ಸಾಲ್ದು, ಅದು ಹೊರಗೆ ಹರಡಬೇಕು.
ಅಲ್ಲಿಗೆ ಸಂತ ಪೌಲರ ಪಾತ್ರ ಬರುತ್ತೆ.
ಎಕ್ಸಾಕ್ಟ್ಲಿ. ಪೌಲರು ಶ್ರೇಷ್ಠ ಧರ್ಮ ಪ್ರಚಾರಕ. ಸುವಾರ್ತೆಯನ್ನ ಯಹೂದಿಯೇತರ ಜಗತ್ತಿಗೆ, ಸಾಮ್ರಾಜ್ಯದ ಮೂಲೆ ಮೂಲೆಗೆ ಕೊಂಡೊಯ್ದವರು. ಹಾಗಾಗಿ ನಗರದ ಗೋಡೆಗಳ ಹೊರಗೆ ಇರೋ ಸಂತ ಪೌಲರ ಮಹಾದೇವಾಲಯ ಚರ್ಚ್ನ ಧರ್ಮ ಪ್ರಚಾರದ ಜೀವನವನ್ನ ಸಂಕೇತಿಸುತ್ತೆ.
ಓ, ಹಾಗೇ.
ಅಂದ್ರೆ ಜಗತ್ತಿನಾದ್ಯಂತ ಸುವಾರ್ತೆ ಸಾರೋದು, ಅದು ಚರ್ಚ್ನ ಬಾಹ್ಯಮುಖಿ ಸ್ವರೂಪ. ಹೀಗೆ ಪೇತ್ರರು ಏಕತೆಯನ್ನ ಮತ್ತು ಪೌಲರು ಪ್ರಚಾರವನ್ನ, ಮಿಷನನ್ನ ಪ್ರತಿನಿಧಿಸ್ತಾರೆ.
ವಾಹ್, ಇದು ಅದ್ಭುತವಾದ ಹೋಲಿಕೆ. ಅಂದ್ರೆ ಒಂದು ನಾಣ್ಯದ ಎರಡು ಮುಖಗಳ ಹಾಗೆ, ಒಂದು ಕೇಂದ್ರವನ್ನು ಸ್ಥಾಪಿಸೋದು, ಇನ್ನೊಂದು ಕೇಂದ್ರದಿಂದ ಹೊರಗೆ ಹೋಗೋದು. ಈ ಎರಡೂ ಒಟ್ಟಿಗೆ ಸಾಗಬೇಕು.
ಖಂಡಿತ. ಇದರ ಮಹತ್ವ ಎಷ್ಟಿದೆ ಅಂದ್ರೆ, ಇವತ್ತಿಗೂ ಪ್ರಪಂಚದಾದ್ಯಂತದ ಪ್ರತಿಯೊಬ್ಬ ಕ್ಯಾಥೋಲಿಕ್ ಬಿಷಪ್ ಪ್ರತಿ 5 ವರ್ಷಗಳಿಗೊಮ್ಮೆ ರೋಮ್ಗೆ ಆಡ್ ಲಿಮಿನಾ ಅಪೋಸ್ಟೋಲರಂ ಅನ್ನೋ ಭೇಟಿ ಕೊಡೋದು ಕಡ್ಡಾಯ.
ಏನಿದು ಆಡ್ ಲಿಮಿನಾ?
ಅದರರ್ಥ ಪ್ರೇಷಿತರ ಹೊಸ್ತಿಲಿಗೆ ಭೇಟಿ ಅಂತ. ಈ ಸಮಯದಲ್ಲಿ ಅವರು ಪೋಪ್ಗೆ ತಮ್ಮ ಧರ್ಮ ಪ್ರಾಂತ್ಯದ ಬಗ್ಗೆ ವರದಿ ಸಲ್ಲಿಸೋದಲ್ಲದೆ ಈ ಇಬ್ರು ಪ್ರೇಷಿತರ ಸಮಾಧಿಗಳನ್ನು ಸಂದರ್ಶಿಸಿ ತಮ್ಮ ನಂಬಿಕೆಯ ಆ ಮೂಲ ಬೇರುಗಳ ಜೊತೆಗಿನ ಸಂಪರ್ಕವನ್ನ ಪುನಃ ಸ್ಥಾಪಿಸ್ಕೊಳ್ತಾರೆ.
ಹಾಗಾದ್ರೆ ರೋಮನ್ ಸ್ಮಶಾನ ಮತ್ತು ಮರಣದಂಡನೆ ಸ್ಥಳಗಳಿಂದ ಶುರುವಾಗಿ ವಿಶ್ವದ ಎರಡು ಪ್ರಮುಖ ಧಾರ್ಮಿಕ ಕೇಂದ್ರಗಳಾಗಿ ರೂಪುಗೊಂಡ ಈ ದೇವಾಲಯಗಳ ಪಯಣ ಕೇವಲ ಇತಿಹಾಸದ ಪಾಠವಲ್ಲ, ಇದು ನಂಬಿಕೆ, ಸ್ಮರಣೆ ಮತ್ತು ಸಮರ್ಪಣೆಯ ಕಥೆ.
ಹೌದು, ಸ್ಥಳಗಳಿಗೆ ಅವುಗಳ ಇತಿಹಾಸದಿಂದ ಮಾತ್ರವಲ್ಲ, ಅವುಗಳ ಮೇಲೆ ನಾವು ಇಡೋ ನಂಬಿಕೆ ಮತ್ತು ಸ್ಮರಣೆಯಿಂದಲೂ ಅರ್ಥ ಬರುತ್ತೆ. ಒಂದು ಕಾಲದಲ್ಲಿ ಅಂತ್ಯದ ಸಂಕೇತವಾಗಿದ್ದ ಸ್ಥಳಗಳು ಇವತ್ತು ಅನಂತದ ಭರವಸೆಯ ಕೇಂದ್ರಗಳಾಗಿವೆ. ಆ ಇಬ್ರು ವ್ಯಕ್ತಿಗಳ ಪ್ರಭಾವ 20 ಶತಮಾನಗಳ ನಂತರವೂ ಈ ಬೃಹತ್ ರಚನೆಗಳ ಮೂಲಕ ಜೀವಂತವಾಗಿದೆ.
ಇಡೀ ಚರ್ಚೆ ಕೇಳಿದ್ಮೇಲೆ ಒಂದು ಯೋಚನೆ ಬರುತ್ತೆ. ಈ ದೇವಾಲಯಗಳು ವ್ಯಕ್ತಿಗಳ ತ್ಯಾಗ ಮತ್ತು ಅವರ ಕಥೆಗಳೆಂಬ ಅಡಿಪಾಯದ ಮೇಲೆ ನಿರ್ಮಿಸಲ್ಪಟ್ಟಿವೆ. ಇದು ನಮ್ಮ ಬಗ್ಗೆ ಯೋಚಿಸುವ ಹಾಗೆ ಮಾಡುತ್ತೆ. ಇವತ್ತು ನಾವು ಭಾಗವಾಗಿರುವ ಸಂಸ್ಥೆಗಳು, ಸಮುದಾಯಗಳು ಅಥವಾ ನಮ್ಮದೇ ಕುಟುಂಬಗಳು, ಅವುಗಳು ಯಾವ ಕಥೆಗಳು ಮತ್ತು ಯಾರ ತ್ಯಾಗದ ಅಡಿಪಾಯದ ಮೇಲೆ ನಿಂತಿವೆ? ಆ ಅಡಿಪಾಯವನ್ನು ನಾವು ನೆನಪಿಸಿಕೊಳ್ಳುತ್ತೇವೆಯೇ?